ಇದು ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ಹೌದು, ನೋಡ್ತೀವಿ.
ಓಕೆ, ಯಾರು ವಿನ್ ಆಗ್ಬೇಕು ಅಂತ?
ನಮ್ಗೆ ರಜತ್ ಇಲ್ಲ ಅಂದ್ರೆ ತ್ರಿವಿಕ್ರಮ್.
ತ್ರಿವಿಕ್ರಮ್.
ಇದ್ರಲ್ಲಿ ಯಾರು, ಇಬ್ರಲ್ಲಿ ಯಾರು ವಿನ್ ಆದ್ರೂ ನಮ್ಗೆ ಖುಷಿನೇ.
ಓಕೆ, ಯಾರು ಚೆನ್ನಾಗಿ ಆಡ್ತಾರ ಅಂತೀರಾ?
ಎಲ್ಲಾರು ಚೆನ್ನಾಗ್ ಆಡ್ತಿದಾರೆ.
ಓಕೆ.
ಭವ್ಯ
ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ರಜತ್. ಭವ್ಯ ಇಲ್ಲ, ಸ್ವಲ್ಪ ಕೋಪ ಜಾಸ್ತಿ ಅವಳಿಗೆ.
ಓಕೆ.
ಅಂದ್ರೆ ತ್ರಿವಿಕ್ರಮ್ ಅವಳು ಸ್ವಲ್ಪ ಬೇರೆ ಬೇರೆ ಇದ್ರೇನೆ ಒಳ್ಳೇದು.
ಓಕೆ. ಯಾರು?
ರಜತ್ ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ತ್ರಿವಿಕ್ರಮ್ ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ, ಈ ಮಂಜಾನ ಮತ್ತೆ ಗೌತಮ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರದ್ದು ಫ್ರೆಂಡ್ಶಿಪ್ ಅಂತ ಅಂತಾರೆ, ಸ್ವಲ್ಪ ಓವರ್ ಆಗಿ ಫ್ರೆಂಡ್ಶಿಪ್ ಆಯ್ತು.
ಓಕೆ.
ಅಷ್ಟೊಂದ್ ಫ್ರೆಂಡ್ಶಿಪ್ ಒಳ್ಳೇದಲ್ಲ ಅನ್ಸುತ್ತೆ. ಫ್ರೆಂಡ್ಶಿಪ್ ಅಂದ್ಮೇಲೆ ಗ್ಯಾಪ್ ಇರ್ಬೇಕು, ತುಂಬಾ ಅತಿಯಾಗಿ ಆಡ್ಬಾರ್ದು ಅಂತ ಅನ್ಕೋತೀನಿ.
ಹೌದು. ಹನುಮಂತು, ಧನರಾಜ್ ಇದ್ದಾರೆ.
ಅವರು ಚೆನ್ನಾಗೇ ಆಡ್ತಿದ್ದಾರೆ. ಅಂದ್ರೆ ಅವ್ರದ್ದು ಒಂಥರ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅನ್ಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡಿದ್ರೆ ಬೇರೆಯವರೆಲ್ಲ ಎಲ್ಲಿ ಹೋಗ್ಬೇಕು ಅಂತ ಅನ್ಕೋತೀನಿ.
ಓಕೆ, ಯಾರು ವಿನ್ ಆಗ್ಬಾರ್ದು ಅಂತ?
ಚೈತ್ರ. ಚೈತ್ರ ಮಾತ್ರ ವಿನ್ ಆಗ್ಬಾರ್ದು, ಸ್ವಲ್ಪ ಮಾತ್ ಕಡಿಮೆ ಮಾಡ್ಬೇಕು ಅನ್ಕೊಂತೀನಿ.
Thank you.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಯಾಕೆ ಹನುಮಂತು?
ಹಳ್ಳಿ ಅವ, ಮತ್ತೆ ಸೈಲೆಂಟ್ ಆಗಿರ್ತಾನೆ, ಚಲೋ ಇರ್ತಾನೆ.
ಚೆನ್ನಾಗ್ ಆಡ್ತಾ ಇದ್ದಾನೆ.
ಓಕೆ, ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾರೆ ಅವರು?
ಹಾ.
ಚೆನ್ನಾಗ್ ಆಡ್ತಾ ಇದ್ದಾನೆ.
ಜೊತೆ ತ್ರಿವಿಕ್ರಮ್ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವನು ಅವನ್ ತನನ ಬಿಟ್ಕೊಡ್ತಿದ್ದಾನೆ ಅವಳಿಂದಾಗಿ. ಚೆನ್ನಾಗ್ ಆಡಿದ್ರೆ ಓಕೆ.
ಓಕೆ, ಈಗ ಯಾರು ಗೌತಮಿ ಮತ್ತೆ ಮಂಜಾನ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ, ಫ್ರೆಂಡ್ಸ್ ಆಗಿ ತುಂಬಾ ಚೆನ್ನಾಗಿ ಲೀಡ್ ಮಾಡ್ತಿದ್ದಾರೆ. ಹೊರಗಡೆ ಕೂಡ ಹಾಗೆ ಇದ್ರೆ ಚೆನ್ನಾಗಿರುತ್ತೆ.
ಓಕೆ, ಈಗ ನೆಕ್ಸ್ಟ್ ಸೀಸನ್ ಸುದೀಪ್ ಅವರು ನೆಡ್ಸ್ಕೊಡಲ್ಲ ಅಂತಾರೆ, ಅವರೇ ನಡ್ಸ್ಬೇಕಾ ಅಥವಾ ಹೇಗೆ ಅಂತ?
ಸುದೀಪ್ನೇ ನಡೆಸ್ಬೇಕು.
ತುಂಬಾ ಕಷ್ಟ ಆಗ್ತಿದೆ ಹೇಳಕ್ಕೆ. ಅವರೇ ಇದ್ರೆ ಚೆನ್ನಾಗಿ.
ಓಕೆ, ಅವರೇ ಚೆನ್ನಾಗಿರ್ತಾ ಅಂತೀರಾ?
ಅವ್ರಿದ್ರೆ ಮಾತ್ರ ನಾವು ಬಿಗ್ ಬಾಸ್ ನೋಡೋದು, ಇಲ್ಲ ನೋಡೋದೇ ಇಲ್ಲ.
Thank you. Okay, Kannada Bigg Boss ನೋಡ್ತೀರಾ?
ಹಾ, ಹೌದು, ನೋಡ್ತೀವಿ.
ಯಾರು ನಿಮ್ಮ ಈ ಸೀಸನ್ ಫೇವ್ರೇಟ್?
ಮಂಜಣ್ಣ.
ಮಂಜಣ್ಣ. ಯಾಕೆ ಮಂಜಣ್ಣ?
ಸಖತ್ ಇಷ್ಟ, ಚೆನ್ನಾಗ್ ಆಡ್ತಿದ್ದಾರೆ. ನಮ್ ಮಾಲೂರ್ ತಾಲೂಕವರು, ಚಡಗ್ನಳ್ಳಿ ಅವ್ರೂರು. ಸೊ ಹಂಗಾಗಿ ನಾವ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಓಕೆ, ಅವ್ರ ಜೊತೆಗೆ ಗೆಳತಿ ಅಂತ ಭವ್ಯ ಕೂಡ ಇದು ಗೌತಮಿ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಗೌತಮಿ. ಅವರು ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಅವರು ಸಪೋರ್ಟ್ ಮಾಡ್ತಿದ್ದಾರೆ.
ಓಕೆ
ಹಂಗೆ ಚೆನ್ನಾಗ್ ಆಡ್ಲಿ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ 2 ಅಲ್ಲಿ ತ್ರಿವಿಕ್ರಮ್, ಮಂಜಣ್ಣ.
ಮಂಜಣ್ಣ. ಓಕೆ, ಬೆಸ್ಟ್ ಜೋಡಿ ಅಂದ್ರೆ ಯಾವ್ದು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ತ್ರಿವಿಕ್ರಮ್, ಮೋಕ್ಷಿತಾ, ಮೋಕ್ಷಿತಾ, ಮೋಕ್ಷಿತಾ.
ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ.
ಮೋಕ್ಷಿತಾ, ಯಾ.
ಓಕೆ, ಆ ತ್ರಿವಿಕ್ರಮ್ ಭವ್ಯ ಜೊತೆಗೆ ಫ್ರೆಂಡ್ ಆಗಿದಾರಲ್ವಾ?
ಅದು ಜಸ್ಟ್ ಫ್ರೆಂಡ್ಶಿಪ್ ಅಷ್ಟೇನೆ.
ಅಷ್ಟೇ ಅಂತನಾ?
ಯಾ.
ಓಕೆ, ಫ್ಯಾಮಿಲಿ ರೌಂಡ್ ನಿನ್ನೆ ಎಪಿಸೋಡ್ ನೋಡಿದ್ರಾ ಇಲ್ವಾ? ಯಾರ ಫ್ಯಾಮಿಲಿ ಬಂದ್ರೆ ಖುಷಿ ಆಗುತ್ತೆ ಅಂತೀರಾ?
ನನಗೆ ತ್ರಿವಿಕ್ರಮ್ ಫ್ಯಾಮಿಲಿ ಬಂದು ಖುಷಿ.
ತ್ರಿವಿಕ್ರಮ್. ಓಕೆ, ಫೈನಲ್ ಆಗಿ ಯಾರು ವಿನ್ ಆಗ್ಬೇಕು ಅಂತ?
ಮಂಜಣ್ಣ.
ಮಂಜಣ್ಣ ಅವರಾ? Thank you.
Yeah, thank you.